ನಮಸ್ತೆ ವೀಕ್ಷಕರೇ. ದಾರಿ ಸರಿ ಇಲ್ಲ ಅಂತ ನಿಂತರೆ ನಡೆಯೋಕ್ಕಾಗಲ್ಲ, ಮನಸ್ಸು ಸರಿ ಇಲ್ಲ ಅಂತ ಅಂದುಕೊಂಡ್ರೆ ಜೀವನ ನಡೆಯಲ್ಲ, ಕಷ್ಟ ಬಂತು ಅಂತ ಕುಂತ್ರೆ ಎದ್ದು ನಿಲ್ಲೋಕ್ಕೂ ಆಗಲ್ಲ. ಸಿಟ್ಟು ನಿಮ್ಮಲ್ಲಿನ ಒಳ್ಳೆಯ ಗುಣಗಳನ್ನು ನಾಶ ಮಾಡುತ್ತದೆ. ಮೌನ ನಿಮ್ಮಲ್ಲಿನ ಒಳ್ಳೆಯ ಗುಣಗಳನ್ನು ಹೊಳೆಯುವ ಹಾಗೆ ಮಾಡುತ್ತದೆ. ಮೋಸ ಮಾಡಿದವರ ಮೇಲೆ ಪ್ರತೀಕಾರ ತೀರಿಸಿಕೊಳ್ಳಲು ಹೋಗಬೇಡ. ನೆನಪಿರಲಿ, ಕೊಳೆತ ಹಣ್ಣುಗಳು ತಾನಾಗಿಯೇ ಉದುರುತ್ತದೆ. ಕಾದ ಹೆಂಚಿನ ಮೇಲೆ ಹನಿ ನೀರು ಬಿದ್ದರೆ ಆರಿ ಹೋಗುತ್ತದೆ, ಎಲೆಯ ಮೇಲೆ ಬಿದ್ದರೆ ಹೊಳೆಯುತ್ತದೆ, ಚಿಪ್ಪಿನೊಳಗೆ ಬಿದ್ದರೆ ಮುಖ್ಯವಾದ ಮುತ್ತು ಆಗುತ್ತದೆ. ನಾವು ಯಾರ ಸಂಗ ಮಾಡುತ್ತೇವೋ ಅವರಂತೆ ಆಗುತ್ತೇವೆ. ಹಾಗಾಗಿ ಸಜ್ಜನರ ಸಂಗ ಮಾಡುವುದು ಉತ್ತಮ. ಪ್ರಾಣ ಹೋದರೆ ತಿರುಗಿ ಬರುವುದಿಲ್ಲ ಎನ್ನುವ ನಿಜ ನಮಗೆ ತಿಳಿದರೂ ಮನುಷ್ಯ ಸತ್ತ ನಂತರ ತಿರುಗಿ ಬದುಕಿ ಬನ್ನಿ ಎಂದು ಶವದ ಮೇಲೆ ಬಿದ್ದು ಎದೆ ಹೊಡೆದುಕೊಂಡು ಅಳುತ್ತೇವೆ. ಅಷ್ಟು ಪ್ರೀತಿಯನ್ನು ಮನುಷ್ಯ ಬದುಕಿರುವಾಗ ಯಾರೂ ತೋರಿಸುವುದಿಲ್ಲ ಏಕೆ? ಶಾಂತಿ ಎಂಬುದು ಒಂದು ಸಣ್ಣ ಮುಗುಳ್ನಗೆಯಿಂದ ಆರಂಭವಾಗುತ್ತದೆ. ಪ್ರತಿದಿನ ದೇವರನ್ನು ಪ್ರಾರ್ಥಿಸಿ, ಏಕೆಂದರೆ ಕೆಲವು ಮನುಷ್ಯರಿಗಿಂತ ದೇವರಲ್ಲಿ ಮಾತನಾಡುವುದೇ ಸುಲಭ. ಕಷ್ಟಗಳು ಸಾಮಾನ್ಯವಾಗಿ ಸಾಮಾನ್ಯ ಜನರನ್ನು ಅಸಾಮಾನ್ಯವಾದ ಯಶಸ್ವಿ ಜೀವನಕ್ಕೆ ಸಿದ್ಧಪಡಿಸುತ್ತವೆ. ಸಾಧ್ಯವಾದರೆ ಇನ್ನೊಬ್ಬರ ಬದುಕಲ್ಲಿ memory ಆಗಿ ಇರಿ, memory ಫುಲ್ ಆಗಬೇಡಿ. ಡಿಲೀಟ್ ಆಗೋದು ಗ್ಯಾರಂಟಿ. ಅದು ಮನಸ್ಸಾದರೂ ಸರಿ, ಮೊಬೈಲ್ ಆದರೂ ಸರಿ. ನಾವು ಅವರಿಗೆ ಹಿಂಸೆ ಅನಿಸಿದರೆ ಅವರಿಂದ ನಾವು ದೂರನೇ ಇರಬೇಕು. ನಮ್ಮ ಕಾಲು, ನಮ್ಮ ಮೆಸೇಜ್ ಅವರಿಗೆ ಇರಿಟೇಟ್ ಆಗಬಾರ್ದು ಅಲ್ವಾ? ದಾರಿಯಲ್ಲಿ ಸಂತನೊಬ್ಬ ಸಿಕ್ಕಿ ನುಡಿದನು, ಸಾವು ನಿನ್ನನ್ನು ಸಾಯಿಸುವುದಿಲ್ಲ, ಯಾರದ್ದೋ ನೆನಪು ನಿನ್ನನ್ನು ಕೊಲ್ಲುತ್ತದೆ ಎಂದು. ಬುದ್ಧಿವಂತನಾದವನು ಕಷ್ಟ ಅಥವಾ ಆಘಾತಗಳನ್ನು ಮುನ್ನವೇ ಊಹಿಸಿ ಅದು ಬರುವ ಮುನ್ನವೇ ತಡೆಯಲು ಯತ್ನಿಸಬೇಕು. ಆಗ ಮಾತ್ರ ಸುಖವಾದ ಮತ್ತು ಸಂತೃಪ್ತಿಯಾದ ಬದುಕು ನಡೆಸಬಹುದು. ಬರುವುದೆಲ್ಲವೂ ಸ್ವಾಗತಿಸು, ಬಂದದ್ದೆಲ್ಲವೂ ಅನುಭವಿಸು. ತಾತ್ಕಾಲಿಕ ಬದುಕಲ್ಲಿ ಎಲ್ಲವೂ ಕ್ಷಣಿಕ.
ಇಲ್ಲಿ ಯಾವುದೂ ಶಾಶ್ವತವಿಲ್ಲ. ಶಾಶ್ವತವಿಲ್ಲದ ಬದುಕಲ್ಲಿ ಏನನ್ನೂ ಶಾಶ್ವತವಾಗಿ ಪಡೆಯಲಾಗುವುದಿಲ್ಲ. ಬದುಕೊಂದು ವಿಸ್ಮಯ. ನಾವಿಲ್ಲಿ ಕೇವಲ ಹುಡುಕಬೇಕಷ್ಟೇ ನಮ್ಮ ಮುಂದಿನ ದಾರಿಯ. ದುಡ್ಡೇ ಎಲ್ಲವೂ ಅಲ್ಲ, ಆದರೆ ದುಡ್ಡು ಎಲ್ಲರಿಗೂ ಬೇಕು. ಕ್ಷಮೆ ಕೇಳುವ ಗುಣ ಮತ್ತು ಕ್ಷಮಿಸುವ ಗುಣ ಇವೆರಡೂ ನಿಮ್ಮಲ್ಲಿ ಇದ್ದರೆ ಅಲ್ಲಿ ಯಾವ ಪ್ರೀತಿನೂ ಸೋಲಲ್ಲ, ಯಾವ ಸಂಬಂಧವೂ ಸಾಯಲ್ಲ. ಪ್ರಪಂಚ ಹೇಗಿದೆ ಅಂದರೆ ನೋವು ತಮಗಾದಾಗ ಮಾತ್ರ ನೋವು, ಬೇರೆಯವರಿಗೆ ಆದರೆ ಅದು ಅವರ ಹಣೆ ಬರಹ. ಈ ವಿಡಿಯೋ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು.